ಯಾವ ಜನ್ಮದಾರುಣದ ಪುಣ್ಯವೋ ಒಲೆದೆ ಗುರುಕುಮಾರೇಶ್ವರ, ಒಲೆದೆ ಗುರುಕುಮಾರೇಶ್ವರ. ಯಾವ ಜನ್ಮದಾರುಣದ ಪುಣ್ಯವೋ ಒಲೆದೆ ಗುರುಕುಮಾರೇಶ್ವರ, ಒಲೆದೆ ಗುರುಕುಮಾರೇಶ್ವರ. ಸಾರ್ಥಕಾಯಿತು ನನ್ನ ಜನ್ಮವು ನಿನ್ನ ನಾಮ ಮುಖಾಂತರ, ಸಾರ್ಥಕಾಯಿತು ನನ್ನ ಜನ್ಮವು ನಿನ್ನ ನಾಮ ಮುಖಾಂತರ. ಯಾವ ಜನ್ಮದಾರುಣದ ಪುಣ್ಯವೋ ಒಲೆದೆ ಗುರುಕುಮಾರೇಶ್ವರ, ಒಲೆದೆ ಗುರುಕುಮಾರೇಶ್ವರ. ನಿನ್ನ ನಂಬಿದ ಜಗವಿದೆಲ್ಲವೋ ಸತ್ಯ ಶಿವಮಯ ಸುಂದರ, ನಿನ್ನ ನಂಬಿದ ಜಗವಿದೆಲ್ಲವೂ ಸತ್ಯ ಶಿವಮಯ ಸುಂದರ. ನಿನ್ನ ಕರುಣೆಯ ಕರುಳ ಹಂದರ, ನಿನ್ನ ಕರುಣೆಯ ಕರುಳ ಹಂದರ, ವಿಶ್ವ ಪ್ರೇಮದ ಮಂದಿರ, ವಿಶ್ವ ಪ್ರೇಮದ ಮಂದಿರ. ಯಾವ ಜನ್ಮದಾರುಣದ ಪುಣ್ಯವೋ ಒಲೆದೆ ಗುರುಕುಮಾರೇಶ್ವರ, ಒಲೆದೆ ಗುರುಕುಮಾರೇಶ್ವರ, ಒಲೆದೆ ಗುರುಕುಮಾರೇಶ್ವರ, ಒಲೆದೆ ಗುರುಕುಮಾರೇಶ್ವರ.